ಪವಿತ್ರಗೌಡ ಹಾಗೂ ನಟ ದರ್ಶನ್ ತೂಗುದೀಪ ಅವರದ್ದು ಹನ್ನೊಂದು ವರ್ಷಗಳ ಸಂಬಂಧ ಅಂತ ಸ್ವತಃ ಪವಿತ್ರಗೌಡ ಅವರೇ ಹೇಳಿಕೊಂಡಿದ್ದರು. ಒಬ್ಬರನ್ನ ಬಿಟ್ಟು ಮತ್ತೊಬ್ಬರು ಬದುಕಲಾರದಷ್ಟು ಆತ್ಮೀಯ ಸ್ನೇಹ ಹೊಂದಿದ್ದರು. ಡಿಬಾಸ್ ದರ್ಶನ್ ಹಾಗೂ ಅವರ ಗೆಳತಿ ಪವಿತ್ರಗೌಡ ರೇಣುಕಾಸ್ವಾಮಿಯ ಮರ್ಡರ್ ಕೇಸಲ್ಲಿ ಜಾಮೀನು ಪಡೆದು ಇದೀಗ ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದ ಬಳಿಕ ಇಬ್ಬರು ಎಲ್ಲೂ ಕೂಡ ಭೇಟಿಯಾಗಿಲ್ಲ. ಕಾರಣ, ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರನ್ನ ಎಲ್ಲೂ ಕೂಡ ಹೊರಗೆ ಕಳುಹಿಸುತ್ತಿಲ್ಲ. ಇದರಿಂದ ಪವಿತ್ರಗೌಡ ಅವರಿಗೆ ತುಂಬಾನೇ ಕಷ್ಟವಾಗಿದ್ದು, ದರ್ಶನ್ ಅವರನ್ನ ಮತ್ತೆ ನೋಡಲೇಬೇಕು ಎನ್ನುವ ಆಸೆಯಿಂದ ಅನೇಕ ಪೂಜೆ ಹೋಮ ಮಾಡಿಸುತ್ತಿದ್ದಾರೆ. ಪವಿತ್ರಗೌಡ ಅವರ ಫೋಟೋ ಒಂದು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದ್ದು, ಪವಿತ್ರಗೌಡ ಅವರು ಇತ್ತೀಚೆಗೆ ಶೇರ್ ಮಾಡಿದ್ದ ವಿಡಿಯೋದಲ್ಲಿ ನೋಡಿದರೆ ಪವಿತ್ರಗೌಡ ಅವರು ಕತ್ತಿನಲ್ಲಿ ತಾಳಿ ಇದೆ ಅನ್ನೋ ವಾದ ಶುರುವಾಗಿದೆ. ಆದರೆ ಈ ತಾಳಿ ಕಟ್ಟಿದ್ದು ಯಾರು? ಪವಿತ್ರಗೌಡ ಅವರು ಡಿವೋರ್ಸ್ ಪಡೆದಿದ್ದರೂ ತಾಳಿ ಹಾಕುತ್ತಿದ್ದಾರಾ ಅನ್ನೋ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಕಿ ಹೊತ್ತಿಸಿದೆ. ಹೀಗಾಗಿ ಇದೀಗ ಪವಿತ್ರಗೌಡ ಅವರ ವಿಚಾರ ಹಾಗೂ ಡಿಬಾಸ್ ದರ್ಶನ್ ತೂಗುದೀಪ ಅವರ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಕಿಚ್ಚು ಹೊತ್ತಿಸಿದೆ. ದರ್ಶನ್ ಅವರಾಗಿಯೇ ಪವಿತ್ರಗೌಡ ಪೂಜೆ ಮಾಡಿಸಿದ್ದಾರೆ ಎನ್ನುವ ಮಾತು ಸಹ ಕೇಳಿಬರುತ್ತಿದೆ. ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಅವರ ದಾಂಪತ್ಯದಲ್ಲಿ ಬಿರುಕು ತರಲು ಪವಿತ್ರಗೌಡ ಹೀಗೆಲ್ಲ ಮಾಡುತ್ತಿದ್ದಾರೆ ಎಂದೆಲ್ಲ ನೆಟ್ಟಿಗರು ಮಾತನಾಡಿಕೊಳ್ಳುತ್ತಿದ್ದಾರೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.